ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಘೋರ ದುರಂತವೊಂದು ಆಗಿದೆ. ಕಟ್ಟಡ ನಿರ್ಮಾಣದ ವೇಳೆ ಮಣ್ಣು ಕುಸಿದು ಇಬ್ಬರು ಸಾವನ್ನಪ್ಪಿದ್ದಾರೆ. ಭೀಕರ ದುರಂತದಲ್ಲಿ ಮತ್ತೋರ್ವ ಸ್ಥಿತಿ ಚಿಂತಾಜನಕವಾಗಿದೆ. ನಿರ್ಮಾಣ ಹಂತದ ಕಟ್ಟಡ ಕುಸಿತಕ್ಕೆ ಇಬ್ಬರು ಬಲಿಯಾಗಿದ್ದಾರೆ. ಬೆಂಗಳೂರಿನಲ್ಲಿ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಘೋರ ದುರಂತವಾಗಿದೆ. ಕಟ್ಟಡ ಕುಸಿತದ ನಿರ್ಮಾಣದ ಒಂದು ಕಟ್ಟಡ ಕುಸಿತ ಆದ ಹಿನ್ನೆಲೆ ಮಣ್ಣು ಕುಸಿದು ಇಬ್ಬರು ಸಾವನ್ನಪ್ಪಿದ್ದಾರೆ ಸ್ಥಳದಲ್ಲಿಯೇ. ಭೀಕರ ದುರಂತದಲ್ಲಿ ಮತ್ತೋರ್ವನ ಸ್ಥಿತಿ ಚಿಂತಾಜನಕವಾಗಿದ್ದು, ಮಡಿವಾಳ ಸಿದ್ದಾರ್ಥ ಕಾಲೋನಿಯಲ್ಲಿ ಈ ಒಂದು ಭೀಕರ ದುರಂತ ಸಂಭವಿಸಿದೆ. ಲಾಲ್ ಮದನ್, ಮೂವತ್ಮೂರು ವಯಸ್ಸಿನ ಲಾಲ್ ಮದನ್ ಹಾಗೂ ಮೂವತ್ತು ವಯಸ್ಸಿನ ರಜಾವುದ್ದೀನ್ ದಾರುಣ ಸಾವನ್ನಪ್ಪಿದ್ದು, ಗಂಭೀರ ಸ್ಥಿತಿಯಲ್ಲಿರುವಂತಹ ಸೈಫುಲ್ಲಾಗೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಪ್ರಾಣಾಪಾಯದಿಂದ ಐವರು ಕಾರ್ಮಿಕರು, ಅಲ್ಲಿದ್ದಂಥ ಐವರು ಕಾರ್ಮಿಕರು ಬಚಾವಾಗಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು ನಿರ್ಮಾಣ ಹಂತದಲ್ಲಿರುವಂತಹ ಕಟ್ಟಡವನ್ನ. ದುರಂತದ ಬಗ್ಗೆ ಕೇಸ್ ದಾಖಲಿಸಿ ತನಿಖೆಯನ್ನು ನಡೆಸಲಾಗ್ತಾ ಇದೆ. ಮೇಲ್ನೋಟಕ್ಕೆ ಇದು ಮಣ್ಣು ಕುಸಿದು ಅವಘಡ ಸಂಭವಿಸಿದೆ ಅಂತ ಗೊತ್ತಾಗ್ತಾ ಇದೆ. ಇನ್ನು ದುರಂತದ ಬಗ್ಗೆ ಕೇಸ್ ದಾಖಲಿಸಿ ತನಿಖೆಯನ್ನು ನಡೆಸಲಾಗ್ತಾ ಇದೆ. ಆಗ್ನೇಯ ವಿಭಾಗದ ಡಿಸಿಪಿ ಸಾರಾ ಫಾತಿಮಾ ಈ ಒಂದು ಹೇಳಿಕೆಯನ್ನು ನೀಡಿರುವಂಥದ್ದು. ನಿರ್ಮಾಣ ಹಂತದ ಕಟ್ಟಡ ಕುಸಿತಕ್ಕೆ ಆದಂಥ ಘಟನೆ ಇದು.
ಮಡಿವಾಳ ಪೊಲೀಸ್ ಠಾಣೆ ಲಿಮಿಟಲ್ಲಿ ಸುಮಾರು ನಮಗೆ ಕಂಪ್ಲೇಂಟ್ ಬಂದಾಗ ಏಳು ಕಾಲ್ ಏಳುವರೆ ಹತ್ರ ಈ ಥರ ಕನ್ಸ್ಟ್ರಕ್ಷನ್ ಸೈಟಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು ವರ್ಕರ್ಸ್ ಡೆಬ್ರೀಸಲ್ಲಿ ಸಿಕ್ಕಾಕೊಂಡಿದ್ದಾರೆ, ಮಣ್ಣು ಬಿದ್ದಿದೆ ಅಂತ ಗೊತ್ತಾಯಿತು. ಬಂದು ನೋಡಿದಾಗ ಮೂರು ಜನ ಸಿಕ್ಕಾಕೊಂಡಿದ್ರು. ಮೂರು ಜನಕ್ಕೂ ಈಗಾಗಲೇ ಶಿಫ್ಟ್ ಮಾಡಿದ್ದೀವಿ ಹಾಸ್ಪಿಟ್ಲಲ್ಲಿ. ಸೈಫುಲ್ಲಾ ಅನ್ನೋರು ಇಂಜರ್ಡ್ ಆಗಿದ್ದಾರೆ and he's out of danger. ಅವರು ಆಲ್ಮೋಸ್ಟ್ ಟ್ವೆಂಟಿ ಏಯ್ಟ್ ಇಯರ್ಸ್ ಇದೆ ಅವ್ರಿಗೆ. ಮತ್ತು ಲಾಲ್ ಮದನ್, ರಜಾ ಉದ್ದೀನ್ ಅನ್ಸಾರಿ ಅನ್ಕೊಂಡು ಇಬ್ರದ್ದು ಡೆತ್ ಆಗಿದೆ ಅಂತ ಇದು ಗೊತ್ತಾಗ್ತಾ ಇದೆ. ಮಡಿವಾಳ ಪೊಲೀಸ್ ಠಾಣೆ ಲಿಮಿಟಲ್ಲಿ ಸುಮಾರು ನಮಗೆ ಕಂಪ್ಲೇಂಟ್ ಬಂದಾಗ ಏಳು ಕಾಲ್ ಏಳುವರೆ ಹತ್ರ ಈ ಥರ ಕನ್ಸ್ಟ್ರಕ್ಷನ್ ಸೈಟಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು ವರ್ಕರ್ಸ್ ಡೆಬ್ರೀಸಲ್ಲಿ ಸಿಕ್ಕಾಕೊಂಡಿದ್ದಾರೆ, ಮಣ್ಣು ಬಿದ್ದಿದೆ ಅಂತ ಗೊತ್ತಾಯಿತು. ಬಂದು ನೋಡಿದಾಗ ಮೂರು ಜನ ಸಿಕ್ಕಾಕೊಂಡಿದ್ರು. ಮೂರು ಜನಕ್ಕೂ ಈಗಾಗಲೇ ಶಿಫ್ಟ್ ಮಾಡಿದ್ದೀವಿ ಹಾಸ್ಪಿಟ್ಲಲ್ಲಿ. ಸೈಫುಲ್ಲಾ ಅನ್ನೋರು ಇಂಜರ್ಡ್ ಆಗಿದ್ದಾರೆ and he's out of danger. ಅವರು ಆಲ್ಮೋಸ್ಟ್ ಟ್ವೆಂಟಿ ಏಯ್ಟ್ ಇಯರ್ಸ್ ಇದೆ ಅವ್ರಿಗೆ. ಮತ್ತು ಲಾಲ್ ಮದನ್, ರಜಾ ಉದ್ದೀನ್ ಅನ್ಸಾರಿ ಅನ್ಕೊಂಡು ಇಬ್ರದ್ದು ಡೆತ್ ಆಗಿದೆ ಅಂತ ಇದು ಗೊತ್ತಾಗ್ತಾ ಇದೆ. ಮಡಿವಾಳ ಪೊಲೀಸ್ ಠಾಣೆ ಲಿಮಿಟಲ್ಲಿ ಸುಮಾರು ನಮಗೆ ಕಂಪ್ಲೇಂಟ್ ಬಂದಾಗ ಏಳು ಕಾಲ್ ಏಳುವರೆ ಹತ್ರ ಈ ಥರ ಕನ್ಸ್ಟ್ರಕ್ಷನ್ ಸೈಟಲ್ಲಿ ಕೆಲಸ ಮಾಡ್ತಾ.
ತಮಿಳುನಾಡಿನಲ್ಲಿ ಮತ್ತೊಂದು ಘೋರ ದುರಂತವಾಗಿದೆ.
ನಾ ಬೆಂಗಳೂರಿನಲ್ಲಿ ಘೋರ ದುರಂತವಾಗಿದ್ದು ಕಟ್ಟಡ ನಿರ್ಮಾಣದ ವೇಳೆ ಮಣ್ಣು ಕುಸಿದು ಇಬ್ಬರು ಸಾವನ್ನಪ್ಪಿರುವಂಥದ್ದು. ಈ ಒಂದು ಭೀಕರವಾದಂತಹ ದುರಂತದಲ್ಲೇ ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿರುವಂಥದ್ದು. ಇನ್ನು ಸಾವನ್ನಪ್ಪಿರುವವರ ಹೆಸರು ಮೂವತ್ತ್ಮೂರು ವಯಸ್ಸಿನ ಲಾಲ್ ಮದನ್ ಅಂತ, ಮತ್ತೊಬ್ಬರು ಮೂವತ್ತು ವರ್ಷದ ರಜಾವುದ್ದೀನ್ ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಗಂಭೀರ ಸ್ಥಿತಿಯಲ್ಲಿರುವಂತಹ ಸೈಫುಲ್ಲಾಗಿ ಈಗಾಗಲೇ ಖಾಸಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಪ್ರಾಣಾಪಾಯದಿಂದ ಅಲ್ಲೇ ಇದ್ದಂಥ, ಅಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಐವರು ಕಾರ್ಮಿಕರು ಬಚಾವಾಗಿದ್ದಾರೆ. ಈಗ ಮೇಲ್ನೋಟಕ್ಕೆ ಮಣ್ಣು ಕುಸಿದು ಈ ಒಂದು ದುರಂತ ಸಂಭವಿಸಿದೆ ಅನ್ನೋ ಶಂಕೆ ವ್ಯಕ್ತವಾಗಿರುವಂಥದ್ದು. ದುರಂತದ ಬಗ್ಗೆ ಕೇಸ್ ದಾಖಲಿಸಿ ಈಗಾಗಲೇ ಪೊಲೀಸರು ತನಿಖೆ ಕೂಡ ನಡೆಸಲಾಗ್ತಾ ಇದೆ. ಆಗ್ನೇಯ ವಿಭಾಗದ ಡಿ ಸಿ ಪಿ ಸಾರಾ ಫಾತಿಮಾ ಈಗಾಗಲೇ ಹೇಳಿಕೆಯನ್ನು ನೀಡಿದ್ದಾರೆ. ಮಡಿವಾಳ ಸಿದ್ದಾರ್ಥ ಕಾಲೋನಿಯಲ್ಲಿ ಈ ಒಂದು ಭೀಕರ ಘಟನೆ ಸಂಭವಿಸಿರುವಂಥದ್ದು. ಭೀಕರ ದುರಂತದಲ್ಲಿ ಮತ್ತೋರ್ವನ ಸ್ಥಿತಿ ಚಿಂತಾಜನಕವಾಗಿದೆ. ಆಗ್ನೇಯ ವಿಭಾಗದ ಡಿ ಸಿ ಎಂ ಸಾರಾ ಫಾತಿಮಾ ಹೇಳಿಕೆಯನ್ನು ನೀಡಿದ್ದಾರೆ. ಹೇಗಾಯಿತು, ಏನಾಯಿತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಬೆಂಗಳೂರಿನಲ್ಲಾದಂತಹ ಘೋರ ದುರಂತ ಇದು. ಕಟ್ಟಡ ನಿರ್ಮಾಣದ ವೇಳೆ ಮಣ್ಣು ಕುಸಿದು ಇಬ್ಬರು ಈಗ ಸಾವನ್ನಪ್ಪಿರುವಂಥದ್ದು. ಭೀಕರ ದುರಂತದಲ್ಲಿ ಮತ್ತೋರ್ವನ ಸ್ಥಿತಿ ಚಿಂತಾಜನಕವಾಗಿದೆ. ಮಡಿವಾಳ್ನಲ್ಲಿ ಆದಂತಹ ಘಟನೆ ಇದು. ಪ್ರಾಣಾಪಾಯದಿಂದ ಐವರು ಕಾರ್ಮಿಕರು ಬಚಾವಾಗಿದ್ದಾರೆ. ಆ ಮಣ್ಣು ಕುಸಿದ ಒಂದು ದೃಶ್ಯವನ್ನು ನೀವು ನೋಡ್ಬೋದು. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಘನಘೋರ ದುರಂತ ಅಂತಲೇ ಹೇಳ್ಬೋದು. ಕಟ್ಟಡ ನಿರ್ಮಾಣದ ವೇಳೆ ಮಣ್ಣು ಕುಸಿದು ಇಬ್ಬರು ಸಾವನ್ನಪ್ಪಿದ್ದಾರೆ ಸ್ಥಳದಲ್ಲೇ. ಭೀಕರ ದುರಂತದಲ್ಲಿ ಮತ್ತೋರ್ವನ ಸ್ಥಿತಿ ಚಿಂತಾಜನಕವಾಗಿದ್ದು ಹಾಸ್ಪಿಟ್ಲ್ಗೆ ಈಗಾಗಲೇ ಅಡ್ಮಿಟ್ ಮಾಡಿದ್ದು ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ. ಆ ಒಂದು ಜಾಗದಲ್ಲಿ ಏನಾಯಿತು, ಹೇಗಾಯಿತು ಈ ಒಂದು ಘಟನೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೂಡ ನೀಡಿದ್ದಾರೆ ಡಿ ಸಿ ಪಿ ಸಾರಾ ಫಾತಿಮಾ ಅವರು. ಬನ್ನಿ, ಬಗ್ಗೆ ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ ಅಜಯ್ ಗೌಡ. ಅಜಯ್, ನಿರ್ಮಾಣ ಹಂತದ ಕಟ್ಟಡ ಕುಸಿತವಾಗಿದ್ದು ಈಗಾಗಲೇ ಇಬ್ಬರು ಬಲಿಯಾಗಿದ್ದಾರೆ, ಇನ್ನ ಐವರು ಬಚಾವಾಗಿರುವಂಥದ್ದು. ಇನ್ನ ಹಾಸ್ಪಿಟಲ್ ಇರುವಂತವರ ಸ್ಥಿತಿ ಹೇಗಿದೆ ಅಂತ?
ಕಾರ್ತಿಕ್, ಏನು ಕಟ್ಟಡ ನಿರ್ಮಾಣದ ವೇಳೆಯಲ್ಲಿ ಮಣ್ಣು ಕುಸಿದು ಈಗಾಗಲೇ ಇಬ್ರು ಸಾವನ್ನಪ್ಪಿದ್ರೆ ಮತ್ತೋರ್ವನ ಸ್ಥಿತಿ ಕೂಡ ಸಾಕಷ್ಟು ಗಂಭೀರವಾಗಿದೆ ಅಂತೇಳಿ ಪ್ರಾಥಮಿಕ ತನಿಖಾ ಹಂತ ಆಗಿದೆ. ಪ್ರಮುಖವಾಗಿ ಇಲ್ಲಿ ಜಾರ್ಖಂಡ್ ಮೂಲದ ಮೂವತ್ತು ವರ್ಷದ ಕೂಲಿ ಕಾರ್ಮಿಕ ಸೇರಿದಂತೆ ಮತ್ತೊಬ್ಬ ಏನಿದ್ದಾನೆ ಆ ಲಾಲ್ ಮದನ್ ಅಂತ ಹೇಳಿ, ಜೊತೆಗೆ ರಾಜಾ ಉದ್ದೀನ್ ಅಂತ ಇಬ್ರು ಈಗಾಗಲೇ ಸಾವನ್ನಪ್ಪಿದ್ದಾರೆ. ಇನ್ನು ಸೈಫುಲ್ಲಾ ಅಂತ ಹೇಳಿ ಮತ್ತೊಬ್ಬ ಏನಿದ್ದಾನೆ ಆ ಕಾರ್ಮಿಕ, ಆತ ಕೂಡ ಸಾಕಷ್ಟು ಗಂಭೀರ ಸ್ಥಿತಿಯಲ್ಲಿ ಇರೋದ್ರಿಂದ ಸ್ಥಳೀಯ ಆಸ್ಪತ್ರೆಗೆ ಸೇರಿಸಿ ಆತನಿಗೂ ಕೂಡ ಸಾಕಷ್ಟು ಚಿಕಿತ್ಸೆಯನ್ನ ಕೊಡ್ಲಾಗ್ತದೆ. ಪ್ರಮುಖವಾಗಿ ಇಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಅಂತ ಹೇಳಿ ಪಿಲ್ಲರ್ ಅನ್ನ ಹಾಕು ಹಾಕ್ತಾ ಇದ್ರು. ಜೊತೆಗೆ ಇಪ್ಪತ್ತು ಅಡಿ ಅಗಲ ಏನಿದೆ ಅಂದ್ರೆ ಅಡಿಗೂ ಕೂಡ ಹೆಚ್ಚು ಒಂದು ಆ ಒಂದು ಮಣ್ಣನ್ನ ತೆಗಲಾಗಿತ್ತು. ಒಂದ್ ಕಡೆ ಪಿಲ್ಲರ್ಗೆ ಸಿಮೆಂಟ್ ಅನ್ನ ಪ್ಯಾಕಿಂಗ್ ಕೂಡ ಹಾಕ್ಲಾಗ್ತಿತ್ತು. ಇನ್ನೊಂದ್ ಕಡೆ ಪಿಲ್ಲರ್ನ ನಿರ್ಮಾಣಕ್ಕೆ ಈಗಾಗಲೇ ಎಂಟು ಮಂದಿ ಏನು ಕಾರ್ಮಿಕರು ಕೆಲಸವನ್ನ ಮಾಡುವಂತ ಸಂದರ್ಭದಲ್ಲಿ ಕೆಳಗಡೆ ಕಾರ್ಮಿಕರು ಕೂಡ ಮಣ್ಣು ಎತ್ತಿ ಕೊಡುವಂತ ಸಂದರ್ಭದಲ್ಲಿ ಅಲ್ಲಿ ಮಣ್ಣು ಕೂಡ ಮೇಲೆ ಕಾರ್ಮಿಕರ ಮೇಲೆ ಬೀಳುತ್ತೆ. ಆ ನಂತರದಲ್ಲಿ ಮೂರು ಜನ ಮಣ್ಣನ್ನ ಮೇಲೆ ಬಿದ್ದಂತ ಸಂದರ್ಭದಲ್ಲಿ ಅಲ್ಲಿ ಕೆಲವು ಇನ್ನೂ ಕೆಲವರು ಕಾರ್ಮಿಕರು ಕೂಡ ಇದ್ರು. ಆ ಒಂದು ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಮೇಲೆ ಬರ್ತಾರೆ. ಆದ್ರೆ ಮಣ್ಣಿನ ಒಳಗಡೆ ಸಿಗಾಕೊಂಡಿದ್ದಂತ ಮೂರು ಜನರ ಪೈಕಿ ಇಬ್ರು ಸಾವನ್ನಪ್ಪಿದ್ರೆ ಮತ್ತೊಬ್ಬ ಸ್ಥಿತಿ ಕೂಡ ಸಾಕಷ್ಟು ಚಿಂತಾಜನಕ ಆಗಿದೆ. ಹೀಗಾಗಿ ಆತನನ್ನು ಕೂಡ ಈಗಾಗಲೇ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆನ ಕೂಡ ಕೊಡ್ಲಾಗ್ತಾ ಇದೆ. ಒಟ್ಟಿನಲ್ಲಿ ಈ ಒಂದು ಪ್ರಕರಣದಲ್ಲಿ ಇಬ್ರು ಸಾವನ್ನಪ್ಪಿದ್ರೆ ಮತ್ತೊಬ್ಬನ ಸ್ಥಿತಿ ಕೂಡ ಸಾಕಷ್ಟು ಗಂಭೀರವಾಗಿದ್ದು ಸ್ಥಳಕ್ಕೆ ಮಡಿವಾಳ ಪೊಲೀಸರು ಕೂಡ ಪರಿಶೀಲನೆ ಮಾಡಿದ್ರೆ, ಅದ್ರ ಜೊತೆಗೆ ಘಟನಾ ಸ್ಥಳಕ್ಕೆ ಆಗ್ನೇಯ ವಿಭಾಗದ ಡಿಸಿಪಿ ಆಗಿರುವಂತಹ ಸಾರಾ ಫಾತಿಮಾ ಕೂಡ ಭೇಟಿಯನ್ನ ಮಾಡಿದ್ರು, ಸಾಕಷ್ಟು ಪರಿಶೀಲನೆ ಮಾಡಿದ್ರು. ಜೊತೆಗೆ ಆ ಒಂದು ಕಟ್ಟಡದ ಯಾರಿಗೆ ಸೇರುತ್ತೆ, ಜೊತೆಗೆ ಮಾಲೀಕರು ಯಾರು, ಯಾವ ರೀತಿಯಾಗಿ ಈ ಒಂದು ತಪ್ಪಾಗಿದೆ, ಜೊತೆಗೆ ಘಟನೆಗೆ ನಿಖರವಾದಂತ ಕಾರಣ ಏನು ಅಂತ ಹೇಳಿ ತನಿಖೆ ಮಾಡ್ತಾ ಇದೀವಿ ಅಂತ ಹೇಳಿ ಕೂಡ ಮಾಹಿತಿನ ಕೊಟ್ರು. ಇನ್ನು ಘಟನೆಯಿಂದಾಗಿ ಮೂಲತಃ ಎಲ್ಲರೂ ಕೂಡ ಜಾರ್ಖಂಡ್ ಮೂಲದವರು ಅಂತ ಹೇಳಿ ಗೊತ್ತಾಗ್ತಾ ಇದೆ. ಸದ್ಯ ಕೇಸ್ನ ದಾಖಲಿಸಿಕೊಂಡಿರುವಂತಹ ಮಡಿವಾಳ ಪೊಲೀಸ್ನವರು ತನಿಖೆಯನ್ನು ಕೂಡ ಮಾಡ್ತಿರುವಂತದ್ದು.
Okay
ಕಾರ್ತಿಕ್.
ಓಕೆ thank you ತಮ್ಮೆಲ್ಲ ಮಾಹಿತಿಗಾಗಿ ಅಜಯ್.